ಮಗುಗೊಂದು ಮಾಂಗಲ್ಯ ಭಾಗ್ಯ ಸಿಕ್ಕಿದ್ರೆ ಅಷ್ಟೇ ಸಂತೋಷ ನನಗೆ.
ಕರೆಕ್ಟಾಗಿ 8 ವಾರ ಬರಬೇಕು, 8 ವಾರ ಕಾಯಿ ಕಟ್ಟಬೇಕು ಅಂತ ಹೇಳಿದರು. ಅದರಲ್ಲಿ 4 ವಾರ ಕಟ್ಟಿದ ಮೇಲೆ 90% ಕೇಸ್ ನನ್ನ ಕಡೆ ಆಯಿತು.
ಕಪ್ಪು ವಸ್ತ್ರದ ಪ್ರಿಯನೇ ಸ್ವಾಮಿ.
ಒಂಥರ ಅದು ಒಳಗಡೆ ಬಂದ ತಕ್ಷಣ ಏನೋ ಒಂದು ಪವರ್ಫುಲ್ಲು, ಒಂದು ನಂಬಿಕೆ ಆಗುತ್ತೆ ಅನ್ನೋ ಥರ ಬಂದು ಒಂದ್ಸಲ ವಿಸಿಟ್ ಮಾಡಿ, ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇನ್ನೊಂದ್ಸಲ ಬರಬೇಕು ಅನ್ಸುತ್ತೆ. ಅವಾಗ ಬಂದು ಇನ್ನ ಬೇರೆ ಬೇರೆಯವ್ರಿಗೆ ಹೇಳೋ ಥರ ಅವ್ರಿಗೂ ಅನ್ಸುತ್ತೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ವಾರಕ್ಕೆ ಒಂದು ಟೈಮ್ ಇಲ್ಲೇ ಬಂದು ತೆಗೆದುಕೊಳ್ಬಹುದು. ಅದು 5 ಬಾರಿ ಕೊಟ್ಟಾಗ ಕಂಟಿನ್ಯೂ ಆಗಿ ಅವ್ರು ಕುಡಿತ ಚಟವನ್ನು ಬಿಟ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಮತ್ತೆ ಅವರಿಗೆ ಕುಡಿತದ ಜ್ಞಾನ ಬರೋದಿಲ್ಲ.
ನಮ್ಮ ಹೆಸರು ಲಕ್ಷ್ಮಿ ಅಂತ. ನಾವು ಮಹಾಲಕ್ಷ್ಮಿ ಲೇಔಟಿಂದ ಬಂದಿದ್ದೀವಿ. ಇನ್ಸ್ಟಾಗ್ರಾಮಲ್ಲೇ ನಾವು ನೋಡಿದ್ದು. ನೋಡ್ಬಿಟ್ಟು ಸರಿ ಹೋಗೋಣ ಅಂತ ಅನ್ನಿಸ್ತು. ಆಮೇಲೆ ನಾವು ಇಲ್ಲಿ ಬಂದು ದೇವ್ರ ದರ್ಶನ ಮಾಡೋಣ ಅಂತ ತುಂಬಾ ಸಂತೋಷ ಆಯ್ತು. ಏನೋ ಒಂಥರ ನಂಬಿಕೆ ಬಂತು, ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಏನೋ ಒಂಥರ ಆನಂದ, ಸಮಾಧಾನ, ನೆಮ್ಮದಿ ಆಯ್ತು. ದುಃಖ ನೋವು ಅಷ್ಟು ಇದೆ, ನಂಬಿಕೆ ಇದೆ. ನಾ ಯಾವ ಯಾವ ದೇವಸ್ಥಾನಕ್ಕೂ ಹೋಗಿದೆ, ಈ ದೇವಸ್ಥಾನ ಎಲ್ಲ ಇದೆ ಅಂತಾನೆ ನಮ್ಗೆ ಗೊತ್ತಿರ್ಲಿಲ್ಲ. ಇನ್ಸ್ಟಾಗ್ರಾಮಲ್ಲೇ ನಾವು ನೋಡಿದ್ದು. ನೋಡಾದ್ಮೇಲೆನೆ ಸರಿ ಕರ್ಸ್ಕೊಂಡಿದ್ದಾರೆ, ಏನ್ ಒಳ್ಳೇದ್ ಮಾಡ್ತಾರೆ ನೋಡೋಣ. ನನ್ ಮಗುಗ್ ಒಂದ್ ಮಾಂಗಲ್ಯ ಭಾಗ್ಯ ಸಿಕ್ಕಿದ್ರೆ ಅಷ್ಟೇ ಸಂತೋಷ ನನ್ಗೆ. ಆ ದೇವ್ರಿಗೆ ನಾವ್ ಏನ್ ಕೊಟ್ರು ಸಾಲದು.
ನಿಮ್ಗೆ ನಂಬಿಕೆ ಇದೆಯಾ?
ನಂಬಿಕೆ ಇದೆ ನಮ್ಗೆ ದೇವ್ರ ಮೇಲೆ. ಅದು ಆ ಅಪ್ಪನ ಮೇಲೆ, ಭಗವಂತನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಮ್ ತರ ದಡ್ರು ಯಾರು ಇರಲ್ಲ.
ವೈಬ್ರೇಷನ್ಸ್ ತುಂಬಾ ಚೆನ್ನಾಗಿತ್ತು. ದೃಷ್ಟಿ ತೆಗ್ದಾದ್ಮೇಲೆ ಏನೋ ಒಂದು ಲೋಡ್ ಹೋಯ್ತು ಅಂತ ಸತ ಅನ್ಸುತ್ತೆ. ಮೈಂಡ್ ನಲ್ಲಿ ಸ್ವಲ್ಪ ಫ್ರೀ ಆಗಿದೆ ನಮ್ಗೆ, ಮನ್ಸಿನಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ. ಹೆಂಗ್ ಅನ್ಸುತ್ತೆ ಅಂದ್ರೆ ನಮ್ಗೆ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ವೈಬ್ರೇಷನ್ಸ್ ಚೆನ್ನಾಗಿದೆ, ನಮ್ಗೆ ದೇವ್ರ ಮೇಲೆ ತುಂಬಾ ನಂಬಿಕೆ ಇದೆ. ಸೊ ಅದಕ್ಕೋಸ್ಕರ ನಾವು ವಿತ್ ಬಿಲೀಫ್ ನಾವು ಬಂದು ನಾವು ಏನ್ ಮಾಡ್ಕೊಂಡಿರ್ತ್ರೇನೋ ಚೆನ್ನಾಗಾಗತ್ತೆ. ಅದೇ ನನ್ಗೆ ಏನೋ ಒಂದು ಲೋಡ್ ಹೋಯ್ತು ಅಂತ ಸತ ಇದೆ. ಯಾಕೆಂದ್ರೆ ನಾವು ಏನ್ ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದು ಬರ್ಬೇಕು ಅಂತ ನಮ್ಗೆ ಇಷ್ಟಪಡ್ತೀವಿ ನಾವು. ಬಟ್ ಅದಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದೀವಿ ದೇವರು ಅನುಗ್ರಹಕ್ಕೆ. ಇವಾಗ ಎಲ್ಲ ಸರಿಯಾಗುತ್ತೆ ಅಂತ ನಮ್ಗೆ ಅನ್ಸುತ್ತೆ, ಬಿಲೀಫ್ ಬರುತ್ತೆ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಇಲ್ಲೇ ಒಂದು ಹೊಸೂರಿಂದ ಬರ್ತಾ ಇದ್ದೀರಿ. ಇಲ್ಲಿ ಹೊಸೂರಿಂದ ಡೆಂಕಣಿಕೋಟೆ ಹೋಗೋ ರೂಟಲ್ಲಿ ಪಂಚೇಶ್ವರ ಅನ್ನೋ ಗ್ರಾಮದಲ್ಲಿ ಅಷ್ಟಶನೇಶ್ವರ ಇದೆ ಅಂತ ನಾವು ವಿಡಿಯೋ ನೋಡಿಕೊಂಡೇ ಬಂದಿದ್ದು. ಇಲ್ಲಿಗೆ ಬಂದು ಸ್ವಲ್ಪ ನಂದೇನೋ ಕೋರ್ಟ್ ಸಮಸ್ಯೆ ಇತ್ತು. ಆ ಸಮಸ್ಯೆ ಪರಿಹಾರ ಆಗಲಿ, ಬೇಗ ಆಗಲಿ, ಸ್ವಲ್ಪ ಅದು ತುಂಬ ಎಳೀತಾ ಇತ್ತು. ನನ್ನ ಕೆಲಸ ಅದು ಆಗ್ತಾನೆ ಇರಲಿಲ್ಲ, ಯಾವಾಗೂ ಕೋರ್ಟ್ಗೆ ಹೋಗ್ತಾನೆ ಇರಬೇಕಾಯ್ತು. ಇಲ್ಲಿಗೆ ಬಂದು ದೇವ್ರ ಹತ್ರ ಹೇಳ್ಬಿಟ್ಟು ಒಂದು ದಾರ ಕಟ್ಬಿಟ್ಟು ಇಲ್ಲೊಂದು ತಗಡು ಕೊಡ್ತಾರೆ, ಆ ತಗಡು ಕಟ್ಬಿಟ್ಟು ಮನಸ್ಸಲ್ಲಿರೋದೆಲ್ಲ ಬರೆದ್ಬಿಟ್ಟು ದೇವ್ರಿಗೆ ಹೇಳಿ ನಮಸ್ಕಾರ ಹಾಕ್ಬಿಟ್ಟು ಹೋದೆ. ಕರೆಕ್ಟಾಗಿ 8 ವಾರ ಬರಬೇಕು, 8 ವಾರ ಕಾಯಿ ಕಟ್ಟಬೇಕು ಅಂತ ಹೇಳಿದರು. ಅದರಲ್ಲಿ 4 ವಾರ ಕಟ್ಟಿದ್ಮೇಲೆ 90% ಕೇಸ್ ನನ್ನ ಕಡೆ ಆಯಿತು. ಮತ್ತು ಶಕ್ತಿ ಇದೆ, ಇಲ್ಲಿ ಬರ್ತಾ ಇರ್ತೀನಿ, ಪ್ರತಿ ವಾರ ಬರ್ತಾ ಇರ್ತೀನಿ. ಈಗ ಫುಲ್ಲು ನಂದು ಕ್ಲಿಯರೇ ಆಗೋಯ್ತು.
ನಮ್ಕ ನಂಬಿಕೆಯಾಗಿ ನಡಿಬೇಕು ಅಂತ ಹೇಳ್ಬಿಟ್ಟು ನಾವು ಜನ ಮಾತು ಕೇಳ್ತಾ ಬಂದಿದ್ದೀರಿ. ನಮ್ಗೆ ನಂಬಿಕೆಯಾಗಿ ನಡಿಬೇಕಂತ ನಾವು ನಂಬಿಕೆ ಇಕ್ಕಿದ್ದೀರಿ. ಆಯಪ್ಪನ ನಡ್ಸ್ಕೊಡ್ತೀನಿ ಅನ್ನೋಂಥ ನಂಬಿಕೆ ಇವಾಗ ನಮ್ಗೆ ಬಂದೈತೆ. ಕಡ್ಡಾಯವಾಗಿ ನಮ್ಗೆ ನಡ್ಸ್ಕೊಡ್ಬೇಕು ಆಯಪ್ಪನು.
ಏನ್ ಸಮಸ್ಯೆ ಇಟ್ಕೊಂಡು ಬಂದಿದ್ದೀರಿ?
ನನ್ನ ದೊಡ್ಡ ಮಗನ ಮಕ್ಕಳಿಲ್ಲ, ನಮ್ಗೆ ವ್ಯವಸಾಯದವ್ರು ನಾವು. ಆ ಮಕ್ಕಳಿಲ್ಲ ಅನ್ನೋದಕ್ಕೆ ಒಂದು ವರ ಅಯ್ಯಪ್ಪನಿಂಕ ಒಂದು ಬೆಳಕು ಮನೆಕ ಸಿಕ್ಬೇಕು ಅಂತ ಹೇಳ್ಬಿಟ್ಟು ನಾವು ಬಂದಿದ್ದೀವಿ. ನಂಬಿಕೆ ಅದೇನಷ್ಟು ಅನ್ಸದೆ ನಂಬಿಕೆ ನಾವು ನಂಬಿದ್ದೀರಿ, ಆಯಪ್ಪನು ನಂಬಿಕೆ ನಮ್ಗೆ ನಂಬಿಕೆ ಕೊಟ್ಟವ್ರೆ.
ಇದು ಬಂದು ಕುಡಿತ ಚಟ. ಇದು ಗಂಡಸರಲ್ಲಿ 100ಕ್ಕೆ 100% ಕುಡಿತ ಚಟ ಇರುತ್ತೆ. ಅಂಥವರಿಗೆ ನಮ್ಮ ಈ ಕ್ಷೇತ್ರ ಅಷ್ಟಶನೇಶ್ವರ ಕ್ಷೇತ್ರದಲ್ಲಿ ನಾವು ಈ ಪೌಡರ್ ಅನ್ನು ಕೊಡ್ತೇವೆ. ಇದು ಬಂದು ಪೌಡರು ನಾವು ಇದು ಏನಕ್ಕೆ ಕೊಡ್ತೇವೆ ಅಂತಂದ್ರೆ, ಅವರು ಎಷ್ಟೇ ಕಠಿಣವಾಗಿ ಕುಡಿದಿದ್ರು ಸಹ ಆ ಕುಡಿತವನ್ನು ಬಿಡಿಸುವಂಥದ್ದು ಈ ಔಷಧಿ, ದಿವ್ಯ ಔಷಧಿ. ಈ ಔಷಧಿಯನ್ನು ನಾವು ಅವರಿಗೆ ಯಾವ ರೀತಿ ಕೊಡ್ತೇವೆ ಅಂತಂದ್ರೆ, ವಾರಕ್ಕೆ ಒಂದು ಟೈಮ್ ಇಲ್ಲೇ ಬಂದು ತೆಗೆದುಕೊಳ್ಬಹುದು. ಅದು 5 ಬಾರಿ ಕೊಟ್ಟಾಗ ಕಂಟಿನ್ಯೂ ಆಗಿ ಅವ್ರು ಕುಡಿತ ಚಟವನ್ನು ಬಿಟ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಮತ್ತೆ ಅವರಿಗೆ ಕುಡಿತದ ಜ್ಞಾನ ಬರೋದಿಲ್ಲ. ಮತ್ತೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ. ಇನ್ನೊಂದು, ಯಾರು ಬರೋದಕ್ಕಾಗೋದಿಲ್ಲೋ ಅಂಥವ್ರಿಗೆ ಇದನ್ನ ಊಟದಲ್ಲಿ, ಅಂದ್ರೆ ಊಟದಲ್ಲಿ ಮತ್ತೆ ಟೀ ಕಾಫಿಯಲ್ಲಿ ಸಹ ಈ ಪೌಡರನ್ನು ಮಿಕ್ಸ್ ಮಾಡಿ ಕೊಡಬಹುದು. ಇದು ನಮ್ಮ ಈ ದೇವಸ್ಥಾನದಲ್ಲಿ, ಈ ಕ್ಷೇತ್ರದಲ್ಲಿ ಇದು ವಿಶೇಷವಾಗಿ ಮಾಡಿರುವಂಥದ್ದು. ಇದು ಈ ದಿವ್ಯ ಔಷಧಿ. ಇದು ಇದರಿಂದ ಸೈಡ್ ಎಫೆಕ್ಟ್ ಯಾವುದೇ ಇಲ್ಲ. ಇದು ಅನಾರೋಗ್ಯ ಸಮಸ್ಯೆಗಾಗಲಿ ಯಾವುದೇ ಎಫೆಕ್ಟ್ ಇಲ್ಲ. ಅವ್ರ ಇನ್ನ ಬಾಡಿ ಎನರ್ಜಿ ಬರುತ್ತೆ, ಮತ್ತೆ ಅವರಿಗೆ ಹುಮ್ಮಸ್ಸು ಬರುತ್ತೆ. ಏನು ನಾವು ಕೆಲಸ ಮಾಡಬೇಕು, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅನ್ನೋದು ಬರುತ್ತೆ. ಕುಡಿತದ ಚಟ ಒಂದು ಮಾತ್ರ ಯಾವುದೇ ಕಾರಣಕ್ಕೂ ಅವರಿಗೆ ಆ ದೃಷ್ಟಿ ನೆನಪು ಅನ್ನೋದು ಸಹ ಬರೋದಿಲ್ಲ. ಇದು 5 ವಾರ ಅಂದ್ರೆ ಒಂದು ತಿಂಗಳಲ್ಲಿ ಕಂಟಿನ್ಯೂ ಆಗಿ 5 ವಾರ ತಗೊಂಡ್ರೆ ಅವ್ರಿಗೆ ಖಂಡಿತವಾಗೂ ಕುಡಿತ ಚಟ ಬಿಡ್ತಾರೆ. ಅಂತವ್ರು ಬಂದು ಇಲ್ಲಿ ನಮ್ಮ ಹತ್ರ ತಗೊಂಡೋಗಿದ್ದಾರೆ, ಅವರು ರಿಸಲ್ಟು ಸಹ ಕೊಟ್ಟಿದ್ದಾರೆ. ಅಂದ್ರೆ ಊಟ ಅಂದ್ರೆ ಆಹಾರ, ಸಾಂಬಾರು ಆ ತರದ್ರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ಬೋದು. ಖಂಡಿತವಾಗ ಅವ್ರಿಗೆ 5 ವಾರ ತಗೊಂಡಿದ್ದಾರೆ ಅಂದ್ರೆ ಖಂಡಿತವಾಗ ಅವ್ರಿಗೆ 100ಕ್ಕೆ 100% ರಿಸಲ್ಟ್ ಕೊಡುತ್ತೆ.